ಉತ್ತರ ಕರ್ನಾಟಕದ ಜವಾರಿ ನ್ಯೂಸ್. ಬನ್ನಿ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇಬ್ಬರಿದ್ದಾರೆ ಗೆಸ್ಟ್ಗಳು. ಅವರು ತುಂಬ ಕರ್ನಾಟಕದಲ್ಲಿ ತುಂಬ ಹೆಸರು ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅವರು ಯಾರು ಅಂತ ಪರಿಚಯ ಮಾಡಿಸ್ತೀನಿ ಬನ್ನಿ. ನಮಸ್ಕಾರ ಕಿಪ್ಪಿ ಕೀರ್ತಿ ಅವರೇ.
ನಮಸ್ಕಾರ ಸರ್.
ಹಾಂ, ಹೇಳಿ ಕಿಪ್ಪಿ ಕೀರ್ತಿ ಅವರೇ, ನೀವು ಒಂಥರ ಕರ್ನಾಟಕದಲ್ಲಿ ಒಂದು ಸಂಚಲನ ಸೃಷ್ಟಿ ಮಾಡಿಬಿಟ್ಟಿದ್ದೀರಾ. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ನೀವು ಹಾಗೆ ನಿಮ್ಮ ಪ್ರಿಯಕರಾದಂಥ ಮುತ್ತು ಅವರು ಇಲ್ಲೇ ಇದ್ದಾರೆ. ಹೇಳಿ, ಹೇಗೆ ಅನಿಸ್ತಾ ಇದೆ?
ಆಕ್ಚುಲಿ ನನಗೆ ತುಂಬಾ ಖುಷಿ ಆಗ್ತಿದೆ ಸರ್. ನಾನು ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಈ ತರ ಪ್ರೀತಿ ತೋರಿಸ್ತಾರೆ ಜನ ಅಂತ. ನಾವು ಮಾಡೋ ವಿಡಿಯೋ ಜನಕ್ಕೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ.
ಹೌದು ಹೌದು. ಹಾಂ, ನೀವು ಹೇಳಿ ಮುತ್ತು ಅವರೇ, ಯಾವಾಗಿಂದ ಕಿಪ್ಪಿ ಕೀರ್ತಿ ಅವರು ನಿಮಗೆ ಪರಿಚಯ? ಸರ್, ಅದು ಹಾಗೆ ನಾನು ರೀಲ್ಸ್ ಮಾಡ್ತಿದ್ದೆ. ರೀಲ್ಸ್ ಮಾಡ್ತಾ ಮಾಡ್ತಾ ಒಂದಿನ ಇವ್ರದ್ದು ರೀಲ್ಸು ನಂದು ಮೊಬೈಲಲ್ಲಿ ಬಂತು. ಆವಾಗ ಲೈಕ್ ಮಾಡಿದೆ. ಇವ್ರದ್ದು ರೀಲ್ಸ್ ಎಲ್ಲ ತುಂಬ ನೋಡ್ತಿದ್ದೆ ಸರ್. ಇವ್ರದ್ದು ದೊಡ್ಡ ಅಭಿಮಾನಿ ಸರ್ ನಾನು. ಹಾಂ, ಓಕೆ ಓಕೆ. ಆಮೇಲೆ ಹಂಗೆ ಸ್ವಲ್ಪ ಮೆಸೇಜ್ ಮಾಡಿದೆ ಸರ್, ನಿಮ್ಮ ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ, ನೀವು ಹಿಂಗೆ ಕಂಟಿನ್ಯೂ ಮಾಡಿ, ಬೆಳಿತೀರಾ, ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ವಾಯ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದೆ ಸರ್. ಹಾಂ, ಆಮೇಲೆ ಹಂಗೆ ಬರ್ತಾ ಬರ್ತಾ ನಮ್ಮ ಫ್ರೆಂಡ್ಶಿಪ್ಪು ಆಯಿತು ಸರ್. ಫ್ರೆಂಡ್ಶಿಪ್ ಹೋಗಿ ಹೋಗಿ ನಾವು ಆಮೇಲೆ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ನಾನು ಆಕ್ಚುಲಿ ಇನ್ನೂ ಹೇಳ್ಬೇಕು ಸರ್.
ಹಾಂ, ಹೇಳಿ ಕಿಪ್ಪಿ ಕೀರ್ತಿ ಅವರೇ.
ನಾನು ಆಕ್ಚುಲಿ ಅವಾಗ ಮುತ್ತು ಮೆಸೇಜ್ ಮಾಡಿದ್ರು. ಆಮೇಲೆ ನಾನು ಸ್ವಲ್ಪ ದಿನ ಬಿಟ್ಟಿದ್ದೆ. ನಾನು ಮೆಸೇಜು ರಿಪ್ಲೈ ಮಾಡ್ತಿದ್ದಿಲ್ಲ, ರೆಸ್ಪಾನ್ಸು ಮಾಡ್ತಿದ್ದಿಲ್ಲ. ಯಾಕಂದ್ರೆ ಸುಮ್ಮನೆ ಇವಾಗೆಲ್ಲ ಜನ ಗೊತ್ತಲ್ವಾ ಸರ್, ಏನೇನೋ ಇದನ್ನ ಮಾಡ್ತಾರೆ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಜನ ಸರಿ ಇರಲ್ವಲ್ಲ ಸರ್. ಅದಕ್ಕೆ ನಾನು ರಿಪ್ಲೈ ಮಾಡ್ತಿದ್ದಿಲ್ಲ ಸರ್.
ಹಾಂ, ಓಕೆ. ಆಮೇಲೆ?
ಆಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಮುತ್ತು ಕಂಟಿನ್ಯೂಸ್ ಮೆಸೇಜ್ ಮಾಡ್ತಿದ್ದ ಸರ್. ಆಮೇಲೆ ಒಂದ್ಸರಿ ನಾನೇ ರಿಪ್ಲೈ ಮಾಡಿದೆ ಸರ್. ಆಮೇಲೆ ಮುತ್ತು ಎಲ್ಲಾದ್ರೂ ಮೀಟ್ ಆಗೋಣ ಅಂತ ಅಂದ ಸರ್. ಹಿಂಗಾಗಿ ಮೀಟ್ ಆದ್ವಿ ಸರ್. ಅವಾಗಿಂದ ನಮ್ಮ ಪ್ರೀತಿ ಹಂಗೆ ಬೆಳೀತಾ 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 ಹೋಯ್ತು ಸರ್.
ಹಾಂ, ನಿಮ್ಮ ಲವ್ ಸ್ಟೋರಿ ತುಂಬ ಅಂದರೆ ತುಂಬ ರೋಮಾಂಚನವಾಗಿದೆ ಕಿಪ್ಪಿ ಕೀರ್ತಿ ಅವರೇ. ಆಮೇಲೆ ನೀವು ಯಾವಾಗ ಮದುವೆ ಆಗೋದು? ಇಡೀ ಕರ್ನಾಟಕ ಎಲ್ಲ ಕಾಯ್ತಾ ಇದೆ, ಯಾವಾಗ ಅಂತ ಕಮೆಂಟ್ಸ್ ಮೂಲಕ ಕೇಳ್ತಿದ್ದಾರೆ, ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಮದುವೆ ಯಾವಾಗ ಕಿಪ್ಪಿ ಕೀರ್ತಿ ಹಾಗೂ ಮುತ್ತುದು ಅಂತ.
ಆಕ್ಚುಲಿ ನಮ್ದು ಮದ್ವೆ ಇನ್ನು ತುಂಬಾ ಲೇಟು ಸರ್. ಹೇಳ್ತೀವಿ ಎಲ್ಲ ಅಭಿಮಾನಿಗಳಿಗೆ, ಎಲ್ಲ ಮೆಸೇಜ್ ಮೂಲಕ ಹೇಳ್ತೀವಿ. ಇನ್ನು ತುಂಬಾ ಲೇಟು ಸರ್. ಇವಾಗೇನು ಇಲ್ಲ ಸರ್. ಇವಾಗ ಲವ್ ಮಾಡ್ಕೊಂಡಿದ್ದೀವಿ ಸರ್. ಸ್ವಲ್ಪ ನಮ್ದು ಸ್ವಲ್ಪ ಡ್ರೀಮ್ಸ್ ಎಲ್ಲ ಇದೆ. ನಾನು ಕನ್ನಡ ಇಂಡಸ್ಟ್ರಿಲಿ ಸ್ವಲ್ಪ ಬೆಳಿಬೇಕು ಅನ್ಕೊಂಡಿದ್ದೀನಿ. ಅವೆಲ್ಲ ಡ್ರೀಮ್ಸ್ ಎಲ್ಲ ಆದ್ಮೇಲೆ ಮದ್ವೆ ಬಗ್ಗೆ ಯೋಚನೆ ಮಾಡೋಣ ಸರ್.
ತುಂಬ ಲೇಟ್ ಅಂದರೆ ಯಾವಾಗ ಕಿಪ್ಪಿ ಕೀರ್ತಿ ಅವರೇ? ನಿಮ್ಮ ಅಭಿಮಾನಿಗಳೆಲ್ಲ ಕೇಳ್ತಿದ್ದಾರೆ ಯಾವಾಗ ಕಿಪ್ಪಿ ಕೀರ್ತಿ ಅವ್ರ ಮದುವೆ ಅಂತ. ಯಾವಾಗಾದರೂ ಹೇಳ್ಬೋದಾ? 2 ವರ್ಷ 3 ವರ್ಷ ಡೇಟ್ ಹೇಳ್ಬೋದಾ?
ಅದ್ರ ಬಗ್ಗೆ ಇನ್ನೂ ಮುತ್ತು ನಾನು ಯಾವುದು ಏನು ಡಿಸೈಡ್ ಮಾಡಿಲ್ಲ ಸರ್. ಆಗುತ್ತೆ ಸರ್, ಒಂದು 2 ವರ್ಷ 3 ವರ್ಷ ಆಗುತ್ತೆ ಸರ್.
ಹಾಂ, ಓಕೆ ಓಕೆ. ಆಮೇಲೆ ಕಿಪ್ಪಿ ಕೀರ್ತಿ ಅವರೇ, ನೀವು ಲವ್ ಮಾಡುವಾಗ ಕೆಲವರು ಮೂರನೆಯವರು ಬಂದು ನಿಮ್ಮ ಪ್ರೀತಿಗೆ ಅಡ್ಡ ಬಂದಿರೋದು ಉಂಟು. ಅದೆಲ್ಲ ಕರ್ನಾಟಕದಲ್ಲಿ ತುಂಬ ನಿಮ್ಮ ಇಶ್ಯೂಸ್ ಎಲ್ಲ ತುಂಬ ವೈರಲ್ ಆಗಿತ್ತು. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಿಪ್ಪಿ ಕೀರ್ತಿ ಅವರೇ?
ಆಕ್ಚುಲಿ ಸರ್, ಅದು ಯಾರೇ ಯಾವ ಎಲ್ರಿಗೂ ಹೇಳ್ತೀನಿ ನಾನು, ಯಾರೇ ಇಬ್ರು ಲವ್ ಮಾಡ್ತಿದ್ರೆ ಅವ್ರ ಮಧ್ಯದಲ್ಲಿ ಎಲ್ಲರೂ ಕಡ್ಡಿ ಅಲ್ಲ ಸರ್, ಇದ್ದೇ ಇರ್ತಾರೆ. ನಮ್ಮ ಮಧ್ಯನೂ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಆದ್ರೆ ನಮ್ದು ಗಟ್ಟಿ ಇರಬೇಕು.
ಏನು ಕಿಪ್ಪಿ ಕೀರ್ತಿ ಅವರೇ?
ನಮ್ದು ಪ್ರೀತಿ ಗಟ್ಟಿ ಇರಬೇಕು. ಪ್ರೀತಿ ಗಟ್ಟಿ ಇದ್ರೆ ಏನೂ ಆಗಲ್ಲ.
ಹೌದು ಸರ್, ಹೌದು. ಹಾಂ ಹಾಂ, ಓಕೆ. ಕಿಪ್ಪಿ ಕೀರ್ತಿ ಅವರೇ, ಇವಾಗ ನೀವು ತುಂಬ ಫೇಮಸ್ ಆಗಿದ್ದೀರಲ್ಲ ಇನ್ಸ್ಟಾಗ್ರಾಮಿಂದ, ಆಮೇಲೆ ಯೂಟ್ಯೂಬಿಂದ. ಸೊ ಎಲ್ಲರೂ ಕೇಳ್ತಿದ್ದಾರೆ, ನೀವು ಎಷ್ಟು ದುಡಿತಿದ್ದೀರಾ ಇನ್ಸ್ಟಾಗ್ರಾಮಿಂದ ಹಾಗೂ ಯೂಟ್ಯೂಬಿಂದ, ಎಷ್ಟು ರೆವೆನ್ಯೂ ಜನ್ರೇಟ್ ಆಗುತ್ತೆ ನಿಮಗೆ ತಿಂಗಳಿಗೆ, ಹೇಳ್ಬೋದಾ?
ಆಕ್ಚುಲಿ ಅದು ಮುತ್ತು ರಿವೀಲ್ ಮಾಡಬೇಡ ಅಂತ ಹೇಳಿದಾನೆ. ಹೇಳ್ತೀನಿ, ಸದ್ಯದಲ್ಲೇ ಹೇಳ್ತೀನಿ, ನನ್ನ ವಿಡಿಯೋದಲ್ಲೇ ಹೇಳ್ತೀನಿ. ಆದ್ರೆ ಸದ್ಯಕ್ಕೆ ಇವಾಗ ಬೇಡ ಸರ್ ಅದು.
ಓಕೆ ಓಕೆ, ಅದೆಲ್ಲ ನಿಮ್ಮ ಅಭಿಪ್ರಾಯ. ಆಮೇಲೆ ಕಿಪ್ಪಿ ಕೀರ್ತಿ ಅವರೇ, ಅವಾಗ ನೀವು ಮುಂದಿನ ಯೋಚನೆ ಏನು ನಿಮ್ಮದು? ಸೊ ನೀವು ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗೆ ಕಾಲಿಡ್ತಿದ್ದೀರಾ?
ಆಕ್ಚುಲಿ ಸರ್, ಅದು ಯೋಚನೆ ಇದೆ. ಇನ್ ಸ್ವಲ್ಪ ಯೋಚನೆ ಮಾಡಬೇಕು. ಯಾರಾದ್ರೂ ಈ ಇಂಟರ್ವ್ಯೂ ನೋಡಿ ನಂಗೆ ಯಾರಾದ್ರೂ ಚಾನ್ಸ್ ಕೊಟ್ರೆ ನಾನು ಸಿನಿಮಾದಲ್ಲಿ ಮಾಡ್ತೀನಿ ಸರ್.
ಹಾಂ, ಯಾರ ಹೀರೋಯಿನ್ ನಾಯಕನ ನಟ ಜೊತೆ ಮಾಡೋಕ್ಕೆ ನಿಮ್ಗೆ ಇಷ್ಟ ಕಿಪ್ಪಿ ಕೀರ್ತಿ ಅವರೇ?
ಆಕ್ಚುಲಿ ಸರ್, ನನಗೆ ಯಶ್ ಸರ್ ಜೊತೆ ನಂಗೆ ತುಂಬಾ ಇಷ್ಟ ಸರ್. ಆದ್ರೂ ನಾನು ಮೇನ್ ರೋಲ್ ಮಾಡಬೇಕು ಸರ್. ಸೈಡ್ ಎಲ್ಲ ನನ್ಗೆ ಕೊಟ್ರೆ ನಾನು ಮಾಡೋಕ್ಕಾಗಲ್ಲ ಸರ್. ಮೇನ್ ರೋಲ್ ಏನಾದರೂ ಹೀರೋಯಿನ್ ತರ ಯಾವ್ದಾದ್ರು ಕ್ಯಾರೆಕ್ಟರ್ ಕೊಟ್ರೆ ನಾನು ಯಶ್ ಸರ್ ಜೊತೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ.
ಆಕ್ಚುಲಿ ನನಗೆ ಆಫರ್ಸ್ ತುಂಬಾ ಅಂದ್ರೆ ತುಂಬಾ ಬಂದಿತ್ತು ಸರ್. ಬಟ್ ಅದು ಯಾವ ಆಫರು ಅಂತ ನನ್ಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ ಸರ್. ಆಮೇಲೆ ಹಂಗೆ ನಾನು ಹಂಗೆ ರಿಜೆಕ್ಟ್ ರಿಜೆಕ್ಟ್ ಮಾಡ್ತಾ ಬಂದೆ ಸರ್. ನಾನು ಯಶ್ ಸರ್ ಜೊತೆ ಆಕ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಸರ್. ಮುಂದೆ ತುಂಬಾ ತುಂಬಾ ದೊಡ್ಡ ಡ್ರೀಮ್ಸ್ ಎಲ್ಲ ಇದೆ ಸರ್. ಅದಕ್ಕೆ ಈ ಸ್ವಲ್ಪ ದಿನ ಯಾವುದು ಏನು ಮದುವೆಗಿದ್ರೆ ಅಂತ ಏನೂ ಇಲ್ಲ, ನನ್ನ ಕರಿಯರ್ ಮೇಲೆ ನಾನು ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್.
ಓಕೆ ಓಕೆ ಕಿಪ್ಪಿ ಕೀರ್ತಿ ಅವರೇ ಹಾಗೂ ಮುತ್ತುರಾಜ್ ಅವರೇ, ತುಂಬ ಅಂದರೆ ತುಂಬ ಖುಷಿ ಆಯಿತು ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದು, ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿದ್ದು ತುಂಬ ಖುಷಿ ಆಯಿತು.
Thank you sir, thank you. ನಮ್ಮನ್ನ ಇಂಟರ್ವ್ಯೂ ಕರೆಸಿ ಇಷ್ಟೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾ thanks sir, thanks.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ.